ನಮಸ್ಕಾರ ಸ್ನೇಹಿತರೆ, Canara Bank CSS Portal zero ಬ್ಯಾಲೆನ್ಸ್ನ ಒಂದು SNA checker maker login ಅಕೌಂಟ್ಗೆ ಈ ವರ್ಷ ಪೂರ್ತಿ, ಅಂದರೆ 2025-26 ಏನೋ ಒಂದು ಹಣಕಾಸಿನ ವರ್ಷ ಇದೆ, ಆರ್ಥಿಕ ವರ್ಷ. ಈ ವರ್ಷದಲ್ಲಿ ಯಾವ್ಯಾವ ಅನುದಾನಗಳು ಜಮಾ ಆದವು, ಅವುಗಳ ಒಂದು ಕಾಂಪೊನೆಂಟ್ ಕೋಡ್ ವೈಸ್ ಒಂದು ರಿಪೋರ್ಟನ್ನು ನಾವು ಯಾವ ರೀತಿ ನಾವು ತಗೋಬೇಕು ಅಂತಕ್ಕಂಥದ್ದನ್ನು ಈಗ ಈ ವಿಡಿಯೋದಲ್ಲಿ ನೋಡೋಣ. ಬನ್ನಿ, ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ನಲ್ಲಿ ನೀವು ಕ್ರೋಮ್ ಆ್ಯಪ್ ಓಪನ್ ಮಾಡಿ. ನಾನು ಕ್ರೋಮ್ ಅಪ್ಲಿಕೇಶನನ್ನು ಓಪನ್ ಮಾಡಿದ್ದೇನೆ. ಸರ್ಚ್ನಲ್ಲಿ gbiz.canarabank.bank.in ಅಂತ ಟೈಪ್ ಮಾಡಿಕೊಳ್ಳಿ. ಸರ್ಚನ್ನು ಕೊಡಿ. ಸರ್ಚ್ ರಿಸಲ್ಟ್ಸಲ್ಲಿ gbiz.canarabank.bank.in ಈ ಒಂದು ಎರಡನೇ ಹೈಪರ್ ಲಿಂಕ್ ಅಥವಾ ಸರ್ಚ್ ರಿಸಲ್ಟ್ಸ್ ಲಿಂಕ್ ಕ್ಲಿಕ್ ಮಾಡಿ. SNA CNA login ಅಂತ ಬರ್ತದೆ. ಇಲ್ಲಿ ಯೂಸರ್ ನೇಮ್ನಲ್ಲಿ ನೋಡಿ, ನೀವು ಮೇಕರ್ ಲಾಗಿನ್ನಲ್ಲಿ ಲಾಗಿನ್ ಆಗಿ ಈ ಒಂದು ರಿಪೋರ್ಟನ್ನು ತಗೋಬೋದಾಗಿರುತ್ತದೆ ಅಥವಾ ಚೆಕರ್ ಲಾಗಿನ್ನಲ್ಲಿ ಲಾಗಿನ್ ಆಗುವುದ್ರ ಮೂಲಕನೂ ಕೂಡ ನೀವು ಈ ವರ್ಷ ಪೂರ್ತಿ ಜಮಾ ಆಗಿರ್ತಕ್ಕಂಥ ಅನುದಾನಗಳ ಒಂದು ರಿಪೋರ್ಟನ್ನು ಕೂಡ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿರುತ್ತದೆ. ನಾನೀಗ ಮೇಕರ್ ಲಾಗಿನ್ಗೆ ಲಾಗಿನ್ ಆಗ್ತಾ ಇದ್ದೇನೆ. ಸೊ ಈಗ ಈ ಒಂದು ಯೂಸರ್ ನೇಮ್ ಬಾಕ್ಸ್ನಲ್ಲಿ ಮೇಕರ್ ಲಾಗಿನ್ನ ಯೂಸರ್ ನೇಮ್, ಪಾಸ್ವರ್ಡ್ ಕೊಟ್ಟು, ಕೊಟ್ಟಿರೋ ಕ್ಯಾಪ್ಚಾ ಕೊಟ್ಟು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಪಾಸ್ವರ್ಡ್ ಮರ್ತಿದ್ರೆ ಫಾರ್ಗಟ್ ಪಾಸ್ವರ್ಡ್ ಮಾಡಿ, ರೀಸೆಟ್ ಮಾಡಿಕೊಂಡು, ಪಾಸ್ವರ್ಡ್ ರೀಸೆಟ್ ಮಾಡಿಕೊಂಡು ಲಾಗಿನ್ ಆಗಿ. ರಿಜಿಸ್ಟರ್ ಮೊಬೈಲ್ ನಂಬರಿಗೆ OTP ಒಂದು ಬಂದಿರುತ್ತೆ. ಅದನ್ನು ಎಂಟರ್ OTP ಬಾಕ್ಸಲ್ಲಿ ಟೈಪ್ ಮಾಡಿ, ವ್ಯಾಲಿಡೇಟ್ OTP click ಮಾಡಿ. ಲಾಗಿನ್ ಆದಮೇಲೆ ನಿಮಗೆ ಹೋಮ್ ಪೇಜಲ್ಲಿ ಒಂದು ಈ ರೀತಿ ಪಾಪ್ ಪೇಜ್ ಬರ್ತದೆ. ಇಂಟು ಮೇಲೆ ಕ್ಲಿಕ್ ಮಾಡಿ, ಕ್ಲೋಸ್ ಆಗುತ್ತೆ. ಮೇಲ್ಗಡೆ ಇರ್ತಕ್ಕಂಥ ಮೆನುಗಳಲ್ಲಿ ರಿಪೋರ್ಟ್ಸ್ ಮುಂದೆ ಒಂದು ಡೌನ್ ಏರೋ ಮಾರ್ಕ್ ಇದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ನಂತರ ಸಬ್ ಮೆನುಗಳಲ್ಲಿ ಬಜೆಟ್ ಆರ್ ಲಿಮಿಟ್ ಯುಟಿಲೈಸೇಷನ್ ಅಂತಕ್ಕಂಥ ಎರಡನೇ ಸಬ್ ಮೆನು ಇದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ನಂತರ ಬರ್ತಕ್ಕಂಥ ಸಬ್ ಮೆನುಗಳಲ್ಲಿ ಕಾಂಪೋನೆಂಟ್ ವೈಸ್ ಲಿಮಿಟ್ ಅಲೋಕೇಶನ್ ಅಂತ ಎರಡನೇ ಒಂದು ಸಬ್ ಮೆನು ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ component wise limit allocation screen ಬರ್ತದೆ. ಇಲ್ಲಿ select financial year by default ಆಗಿ ಕರೆಂಟ್ ಅಂತ ಬಂದಿರುತ್ತದೆ. Limit allocation from date to ಡೇಟ್ನಲ್ಲಿ ನಿಮಗೆ ಯಾವ ಒಂದು ದಿನಾಂಕದಿಂದ ಯಾವ ಒಂದು ದಿನಾಂಕದವರೆಗೆ ನಿಮಗೆ ಜಮಾ ಆಗಿರ್ತಕ್ಕಂಥ ಅನುದಾನಗಳ ಒಂದು ಮಾಹಿತಿ ಬೇಕಾಗಿದೆಯೋ ಆ ಒಂದು ದಿನಾಂಕದ ಆರಂಭದ ದಿನಾಂಕ ಮತ್ತು ನಿಮಗೆ ಎಲ್ಲಿವರೆಗೆ ಬೇಕಾಗಿದೆ ಆ ದಿನಾಂಕವನ್ನು ಫ್ರಮ್ ಡೇಟ್ ಟು ಡೇಟ್ ಆ ಒಂದು ಡೇಟ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಸೆಟ್ ಮಾಡಿಕೊಳ್ಳಿ. ನಾನು ಏಪ್ರಿಲ್ 1, 2025ರಿಂದ ಟಿಲ್ ಟುಡೇ, ಅಂದರೆ ಇವತ್ತಿನ ದಿನದವರೆಗೆ ನಾನಿಲ್ಲಿ ಡೇಟನ್ನು ಸೆಟ್ ಮಾಡ್ಕೊಳ್ತಾ ಇದ್ದೇನೆ. ಅಕೌಂಟ್ ನಂಬರು ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ. ಫೆಚ್ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡ್ಬೋದು, ನಿಮಗೆ ಇಲ್ಲಿ ರಿಪೋರ್ಟ್ ಆಟೋ ಫೆಚ್ ಆಗುತ್ತೆ. ಸೊ ಈ ಒಂದು ರಿಪೋರ್ಟಲ್ಲಿ ನಿಮ್ಮ ಒಂದು ಅಕೌಂಟ್ ನಂಬರ್ ಇರುತ್ತೆ, ಕಾಂಪೊನೆಂಟ್ ಕೋಡ್ ವೈಸು ಅವುಗಳ ಒಂದು ಡಿಸ್ಕ್ರಿಪ್ಷನ್ ಇರುತ್ತೆ, ಆಮೇಲೆ ಲಿಮಿಟ್ ಸೆಟ್ ಮಾಡಿರ್ತಕ್ಕಂಥದ್ದು ಇರ್ತತೆ, ಆಮೇಲೆ ಇವುಗಳ ಒಂದು ಸ್ಟೇಟಸ್ ನೋಡಬಹುದು, ಆಮೇಲೆ ಅಪ್ರೂವ್ಡ್ ಆಗಿರ್ತಕ್ಕಂತಹ.
ಒಂದು ಸ್ಟೇಟಸ್ ಅನ್ನು ಕೂಡ ನೋಡಬಹುದಾಗಿರುತ್ತದೆ. ಇದು ನಿಮಗೆ ಬೇಕಪ್ಪ ಅಂದರೆ ಇಲ್ಲೊಂದು ಎಕ್ಸ್ಪೋರ್ಟ್ ಟು ಎಕ್ಸೆಲ್ ಅಂತ ಬಟನ್ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ component wise limit allocation report Excel ರೂಪದಲ್ಲಿ ಡೌನ್ಲೋಡ್ ಕೂಡ ಮಾಡಿಕೊಳ್ಳಬಹುದಾಗಿರುತ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದ್ರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಅಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.